ಪ್ರೇಮಜೀವಿಯ ಮಕ್ಕಳ ಕಥೆಗಳಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹೇಳ್ತಾ ಇರುವಂತಹ ಕತೆ, ಒಬ್ಬ ಬೇಟೆಗಾರ ಹೇಗೆ ತನ್ನ ಮನಸ್ಸನ್ನು ಬದಲಾಯಿಸ್ಕೊಂಡ, ಹೇಗೆ ತನ್ನ ಜೀವನದ ಮಾರ್ಗವನ್ನೇ ಬದಲಾಯಿಸ್ಕೊಂಡ, ಅದಕ್ಕೆ ಕಾರಣವಾದ ಸನ್ನಿವೇಶ ಏನು ಅನ್ನೋದನ್ನು. ಬಹುಶಃ ಇದು ಪ್ರತಿಯೊಬ್ಬರಿಗೂ ಮನತಟ್ಟುವಂತಹ ಕತೆ. ಅದೇನು ಅಂತ ನೋಡಬೇಕಾದ್ರೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಮುಂದಿನ ಹಲವು ಕತೆಗಳನ್ನ ನೀವು ಕೇಳಬೇಕಲ್ವಾ. ಬನ್ನಿ ಕತೆಗೆ ಬರೋಣ. ಅಪ್ಪ ಅಪ್ಪ, 2 ವಾರ 2 ರೀತಿಯ ಕತೆ ಹೇಳಿದೆ, ಇವತ್ತೇನಾದರೂ ಬೇರೆ ರೀತಿಯಾಗಿರೋ ಕತೆ ಹೇಳಪ್ಪ, ಒಂಥರ ಖುಷಿ ಆಗಬೇಕು ನನಗೆ, ಅದರಿಂದ ನಾನು ಏನಾದರೂ ಕಲಿಬೇಕು ಕಣಪ್ಪ. ಮಗಳು ಅಪ್ಪನನ್ನು ಕೇಳಿದಾಗ, ಹೌದಾ ಮಗಳೇ, ಒಬ್ಬ ಬೇಟೆಗಾರ ಇದ್ದ, ಅವನ ಕತೆ ಹೇಳ? ಅಪ್ಪ ಯೋಚನೆ ಮಾಡಿ ಹೇಳಿದ್ರು. ಸರಿಯಪ್ಪ ಹೇಳು, ಬೇಟೆಗಾರ ಅಂದರೆ ಯಾರು ಹೇಳು? ಈ ಕಾಡಲ್ಲಿ ಪ್ರಾಣಿಗಳನ್ನೆಲ್ಲ ಬೇಟೆ ಆಡ್ತಾನಲ್ಲ ಮಗಳೇ, ಅವನು. ಓ ಹೌದಾ, ಸರಿಯಪ್ಪ, ಆಯ್ತಾಯ್ತು, ಹೇಳು ಹೇಳು. ಮಗಳೇ, ಅದೊಂದು ಊರು, ಇತ್ತ ದೊಡ್ಡ ಊರೇನಲ್ಲ, ಚಿಕ್ಕ ಊರು. ಆದರೆ ಅಲ್ಲಿದ್ದ ಮನೆಗಳಿಗೆಲ್ಲ ಈ ರಾಮಪ್ಪ ಅಂದರೆ ಬಹಳನೇ ಪ್ರೀತಿ. ಯಾಕಪ್ಪ? ರಾಮಪ್ಪ ರೈತ ಏನಲ್ಲ ಮಗಳೇ, ಅವನೊಬ್ಬ ಬೇಟೆಗಾರ. ಅಂದರೆ ಕಾಡಿಗೆ ಹೋಗ್ತಾ ಇದ್ದ, ಬೇಟೆಯಾಡ್ತಾ ಇದ್ದ, ಬೇಟೆಯಾಡಿದ್ನೆಲ್ಲ ಮನೆಗೆ ತೊಗೊಂಬರ್ತಾ ಇದ್ದ, ತನಗೆ ಬೇಕಾದಷ್ಟನ್ನು ಮಾತ್ರ ಉಪಯೋಗಿಸ್ಕೊಳ್ತಿದ್ದ. ಹೆಚ್ಚಿಗೆ ಮಾಡ್ತಿದ್ದ, ಬಿಸಾಕ್ಬಿಡ್ತಿದ್ನಾ? ಯಾರಾದರೂ ಬಿಸಾಕ್ತಾರ ಮಗಳೇ? ಬೇರೆ ಯಾರಾದರೂ ಕೇಳಿದ್ರೆ ಅವ್ರಿಗೆ ಕೊಡ್ತಾ ಇದ್ದ. ಅದರಿಂದ ಅವರು ಸ್ವಲ್ಪ ದುಡ್ಡು ಅದು ಇದು ಕೊಡ್ತಾಯಿದ್ರು, ಕಾಡು ಕಡಿನೆಲ್ಲ ಅದನ್ನು ತಗೊಂಡು ಮನೆ ಬರ್ತಿದ್ದಮ್ಮ. ಹೋ ಹೋ, ಹಂಗೆ ಅವನ ಜೀವನ ಸಾಗ್ತಾ ಇತ್ತು. ಹಾಗೆ ನೋಡಿದ್ರೆ ಅವನ ಕುಲ ಕಸಬೆ ಬೇಟೆ ಆಡೋದು. ದಿನದಿಂದ ದಿನಕ್ಕೆ ಅವನಿಗೆ ಬೇಟೆ ಆಡೋದು ಬಿಟ್ಟರೆ ಬೇರೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಹೊಲದ ಕೆಲಸ ಮಾಡು ಅಂದರೆ ನನಗೆ ಎಲ್ಲಿ ಬರುತ್ತೆ ಸ್ವಾಮಿ ಅನ್ನೋನು. ಇಂಥ ಒಂದು ರಾಮಪ್ಪನಿಗೆ ಒಂದು ಸರಿ ಏನಾಗೋಯ್ತು, ತನ್ನ ಬೇಟೆ ಆಡೋದು ತಪ್ಪು, ಪ್ರಾಣಿಗಳನ್ನ ಕೊಲ್ಲಬಾರ್ದು ಅಂತ ಅನ್ಸ್ಬಿಡ್ತು ಅದೊಂದು ಘಟನೆಯಿಂದ ಮಗಳೇ. ಅಂಥದ್ದೇನಾಯ್ತಪ್ಪ? ಏನಿಲ್ಲಮ್ಮ, ಅವತ್ತೇನಾಗಿತ್ತು, ಅವ್ರ ಮನೆಗೆ ಭಾಳ ಜನ ಬಂದಿದ್ದರು. ಅವನಿಗೆ ಒಂದು ದೊಡ್ಡ ಯಾವುದಾದ್ರೂ ಪ್ರಾಣಿ ತಗೊಬರೋಣ ಅಂತ ಹೋದ. ನೋಡ್ತಾನೆ, ಯಾವುದು ಪ್ರಾಣಿಗಳು ಸಿಗ್ತಾ ಇಲ್ಲ. ಅಯ್ಯೋ ಅಂತ ಮಧ್ಯಾಹ್ನದವರೆಗೂ ಕಾಯ್ದ. ಮನೇಲಿ ನೋಡಿದ್ರೆ ಮಕ್ಕಳು ಹಸ್ಕೊಂಡಿರ್ತಾರೆ, ಮನೆಗೆ ನೆಂಟರು ಬಂದಿದ್ದಾರೆ, ಹೆಂಡತಿ ಬೇರೆ ಏನಾದರೂ ತಗೊಬರ್ರಿ ಅಂತ ಹೇಳ್ಬಿಟ್ಟಿದ್ದಾಳೆ, ಏನಪ್ಪ ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿದ್ದ ಮಗಳೇ. ಆವಾಗ ನೋಡಿ ಅವನ ಕಣ್ಣಿಗೆ ಒಂದು ಮೊಲ ಕಾಣಿಸ್ತು. ಮೊಲ ಮಾತ್ರ ಅಲ್ಲ, ಮೊಲ ತನ್ನ ಜೊತೆ ಇನ್ನೂ 3 ಮೊಲಗಳನ್ನ ಕರ್ಕೊಂಡು ಹೋಗ್ತಾ ಇತ್ತು. ಅವನಿಗೆ ಭಾಳನೇ ಖುಷಿ ಆಗ್ಬಿಡ್ತು ಮಗಳೇ. ಈಗ ನೋಡು, ನಿನಗೇನಾದರೂ ಸ್ವೀಟ್ ಬೇಕು ಅಂತ ಅನಿಸುತ್ತೆ, ಆ ಸ್ವೀಟ್ ಕೊಟ್ಟರೆ ಎಷ್ಟು ಖುಷಿ ಆಗುತ್ತಲ್ವ, ಅದ್ರ ಜೊತೆಗೆ ಇನ್ನೂ 2 ಸ್ವೀಟ್ ಕೊಡ್ತೀನಿ ಅಂದರೆ ಖುಷಿ ಆಗದೆ ಇರುತ್ತಾ? ಖುಷಿ ಆಗುತ್ತೆ ಅಪ್ಪ.
ಹಂಗೆ ಅವನಿಗೂ ಆ ಮೂರು ಮೊಲಗಳನ್ನ ನೋಡಿ ಭಾಳ ಖುಷಿಯಾಗೋಯ್ತು. ಅವನು ಆ ತಕ್ಷಣನೇ ಏನು ಮಾಡ್ದ ಗೊತ್ತಾ? ತನ್ನ ಬತ್ತಳಿಕೆಯಲ್ಲಿದ್ದ ಇದನ್ನು ತಗೊಂಡು ಗುರಿ ಇಟ್ಟು ಅದ್ರ ಕಡೆಗೆ ಹೊಡೆದ. ಮೊಲ ತಪ್ಪಿಸ್ಕೊಂಬಿಡ್ತು. ಇವನು ಬಿಡ್ತಾನ? ಓಡ್ದ ಓಡ್ದ ಓಡ್ದ, ಹಿಂದೆಗಡೆನೆ ಹೊಡೆದ. ಅವನು ಯಾವತ್ತಿಗೂ ಬೇಟೆನ ಬಿಟ್ಟೋನೇ ಅಲ್ಲ. ಮನೆಯಲ್ಲಿ ಕಾಯ್ತಾ ಇದ್ದಾರೆ ಅನ್ನೋದು ಅವನ ಮನಸ್ಸಲ್ಲಿತ್ತು. ಹೋಗಿ ಇನ್ನೊಂದು ಸರಿ ಹಿಂಗೆ ಹೊಡಿಯೋಕ್ಕೆ ಹೋದ. ಅಷ್ಟರಲ್ಲೇನಾಗೋಯ್ತು, ಆ ದೊಡ್ಡ ಮೊಲ ಓಡ್ತಾ ಇತ್ತಲ್ವಾ, ಆ ಮೊಲದ ಪುಟ್ಟ ಪುಟ್ಟ ಮೊಲಗಳು ಅಂದರೆ ಅದ್ರ ಮಕ್ಕಳು ಆ ಮೊಲದ ಹತ್ರ ಬಂದ್ಬಿಟ್ಟು. ಅದನ್ನು ನೋಡಿ ಒಂದು ಕ್ಷಣ ರಾಮಪ್ಪ ಸುಮ್ಮನಾಗ್ಬಿಟ್ಟ. ಆ ಮೊಲ ಓಡ್ತಾ ಇದ್ದಿದ್ದು ಕೂಡ ಹಾಗೆ ನಿಂತ್ಕೊಂಡ್ಬಿಡ್ತು. ಅರೆ, ನಾನು ಸಾಯ್ತೀನಿ ಅನ್ನೋ ಭಯನೇ ಇಲ್ವಾ ಮೊಲಕ್ಕೆ, ಯಾಕೆ ಹಿಂಗೆ ನಿಂತ್ಕೊಂಡ್ಬಿಡ್ತಲ್ಲ ಅಂತ ಅಂದಾಗ ಆ ಮೊಲ ತನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಅದನ್ನು ಪಾಲನೆ ಮಾಡ್ತಾಯಿತ್ತು. ಹೌದಾ? ಹೌದಮ್ಮ. ಆಮೇಲೆ ಇನ್ನೂ ಒಂದು ಸತಿ ಅವನಿಗೆ ಗೊತ್ತಾಯಿತು, ಆ ಮೊಲ ಓಡಬೇಕಾದ್ರೆ ಏನೋ ವ್ಯತ್ಯಾಸ ಇದೆ ಅಂತ ಅವನು ಯೋಚನೆ ಮಾಡ್ತಾಯಿದ್ದ. ಅಲ್ಲಿ ನಿಂತ್ಕೊಂಡಾಗೆ ಗೊತ್ತಾಗಿದ್ದು ಅವನಿಗೆ, ಆ ಮೊಲ ಕುಂಟು ಮೊಲ, ಕುಂಟ್ಕೊಂಡು ಕುಂಟ್ಕೊಂಡೇ ಓಡ್ತಾ ಇತ್ತು. ಅವ್ನಿಗೆ ಅವಲೇ ಡೌಟ್ ಬಂದಿದ್ದು, ಯಾಕಂದರೆ ಮೊಲ ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡುತ್ತೆ, ಇದು ಯಾಕೆ ಇಷ್ಟೊಂದು ನಿಧಾನಕ್ಕೆ ಓಡ್ತೈತೆ ಅಂದ್ಕೊಂಡಿದ್ದ ಅವನು. ಆದರೆ ಅದು ಕುಂಟು ಮೊಲ ಅನ್ನೋದು ಅವನಿಗೆ ಮೊದಲಿಗೆ ಅಂದಾಜು ಬರಲಿಲ್ಲ. ಈಗ ಅದು ನೋಡಿದ್ನಲ್ಲ ಮಗಳೇ, ಅವನಿಗೆ ಯಾಕೋ ಭಾಳನೇ ಬೇಜಾರಾಗೋಯ್ತು. ಛೇ, ನಾನು ಒಂದು ಕುಂಟು ಮೊಲನ ಸಾಯಿಸ್ಬೇಕಾ, ಅದು ಈಗಾಗಲೇ ಏನೂ ಮಾಡದೇ ಇರೋ ಸ್ಥಿತಿಲಿದೆ. ಅವನು ಒಂದು ಕ್ಷಣ ಯೋಚನೆ ಮಾಡ್ದ, ಮಗಳೇ ನೀನಾಗಿದ್ರೆ ಏನು ಮಾಡ್ತಾಯಿದ್ದೆಮ್ಮ? ಪಾಪ ಅಲ್ವಾ ಅಪ್ಪ, ಕುಂಟು ಮೊಲ ಅದು ಎಲ್ಲಿಂದ ಓಡೋಗುತ್ತೆ, ಅದನ್ನು ಸಾಯಿಸೋದು ತಪ್ಪಲ್ವಾ ಅಪ್ಪ? ಅಂಕಲ್ ಏನು ಮಾಡಿದ್ರು, ಸಾಯಿಸ್ಬಿಟ್ರಾ? ಇಲ್ಲಮ್ಮ, ಅವನು ಅದನ್ನೇ ಯೋಚನೆ ಮಾಡ್ದ. ನಾನಿವತ್ತು ಈ ಮೊಲನ ಸಾಯಿಸಿದ್ರೆ ನನ್ನ ಒಂದು ದಿನದ ಊಟಕ್ಕೆ ಸರಿ ಹೋಗುತ್ತೆ, ನನ್ನ ಸಂಬಂಧಿಕರು ಖುಷಿ ಪಡ್ತಾರೆ. ಆದರೆ ಕುಂಟು ಮೊಲ ತನ್ನ ಆ ಸ್ಥಿತಿನಲ್ಲೂ ಮಕ್ಕಳನ್ನ ಕಾಪಾಡ್ಕೊಳ್ತಾ ಇದೆ ಅಂದರೆ ಅದಕ್ಕೆ ತನ್ನ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇರುತ್ತೆ. ನಾನು ಬೇಟೆಯಾಡೋಕ್ಕೆ ಬಂದಿರೋದು ನನ್ನ ಮಕ್ಕಳು, ನನ್ನ ಹೆಂಡ್ತಿ ಮತ್ತು ನನ್ನ ಸಂಬಂಧಿಕರು ಚೆನ್ನಾಗಿರಲಿ, ತಿಂದ್ಬಿಟ್ಟು ಖುಷಿಯಾಗಿರಲಿ ಅಂತ ಅಲ್ವಾ. ಅವ್ರ ಖುಷಿಗೋಸ್ಕರ ಈ ಒಂದು ಇಡೀ ಸಂಸಾರವನ್ನು, ಅದು ಪ್ರಾಣಿಗಳದ್ದೇ ಆಗಿದ್ರೂ ಪರವಾಗಿಲ್ಲ, ಇಡೀ ಸಂಸಾರವನ್ನು ಅನಾಥ ಮಾಡೋದು ಎಷ್ಟು ಸರಿ? ಯೋಚನೆ ಮಾಡ್ದ ಮಗಳೇ. ಹೂನಪ್ಪ, ಅಂಕಲ್ ಭಾಳ ಒಳ್ಳೆಯವರು. ಇಲ್ಲ, ಆ ಮೊಲ ತಾನು ಸತ್ರು ಪರವಾಗಿಲ್ಲ, ತನ್ನ ಮರಿಗಳು ಸಾಯಬಾರ್ದು ಅಂತ ಯೋಚನೆ ಮಾಡಿದೆ ಅಂದರೆ ನಾನು ಕೂಡ ಮರಿಗಳನ್ನಾಗಲಿ ಆ ಮೊಲನಾಗಲಿ ಸಾಯಿಸಬಾರ್ದು ಅಂತ ಹೇಳಿ ಅಲ್ಲಿಂದ ಹೊರಗೆ ಬಂದ್ಬಿಟ್ಟ ಮಗಳೇ. ಮನೆಗೆ ಬರ್ತಾನೆ, ಮನೇಲಿ ಎಲ್ಲ ಕಾಯ್ತಾ ಇದ್ದಾರೆ. ಎಲ್ರಿ, ಯಾಕೇನು ಸಿಗಲಿಲ್ವಾ, ಏನು ತರಲೇ ಇಲ್ಲ ಅಂದಾಗ ರಾಮಪ್ಪ ತಾನು ತಂದಿದ್ದಂಥ ಕಾಳು ಕಡಿನೆ ಕೊಟ್ಟು ಅಡುಗೆ ಮಾಡು ಅಂತ ಹೇಳ್ತಾನೆ.
ಮನೆಯವ್ರಿಗೆಲ್ಲ ಬೇಜಾರಾಗುತ್ತೆ, ಯಾವುದು ಪ್ರಾಣಿ ಸಿಗಲಿಲ್ವಾ ಅಂತ. ಆಗ ರಾಮಪ್ಪ ಹೋಗಿ ಎಲ್ರಿಗೂ ಹೇಳ್ತಾನೆ, ಇಲ್ಲ, ಇನ್ಮೇಲೆ ನಾನು ಬೇಟೆ ಆಡೋದಿಲ್ಲ ಅಂತ. ಯಾಕೆ ಆಡಲ್ಲ? ಮನೆಯವರೆಲ್ಲ ಒಪ್ಕೊಂಡ್ರಪ್ಪ ಅವ್ರು ಹಂಗಂತಿದ್ದಂಗೆ? ಇಲ್ಲ, ಮನೇಲಿ ಮೊದಲು ಇದೇನು ನಮ್ಮ ಕುಲಕಸ್ಬೆ ಅದು, ನೀವು ಬೇಟೆ ಆಡದಿದ್ರೆ ನಮ್ಮ ಜೀವನ ಹೆಂಗೆ ನಡೆಯುತ್ತೆ, ಯಾಕೆ ಹಿಂಗಾಗೋಗ್ಬಿಟ್ರಿ ನೀವು? ಹೆಂಡ್ತಿನೂ ಕೇಳಿದ್ಲು. ಆದರೆ ಅವನು ಹೇಳ್ತಾನೆ, ನಾನಿವತ್ತೊಂದು ಕುಂಟು ಮೊಲನ ನೋಡಿದೆ, ಅದು ತನ್ನ ಮರಿಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಪ್ರಯಾಸ ಪಡ್ತಿತ್ತು ಗೊತ್ತಾ? ನಾವು ನಮ್ಮ ಜೀವನ ಮಾಡ್ಕೊಳ್ಳೋದಕ್ಕೋಸ್ಕರ ಬೇರೆಯವ್ರಿಗೆ ಹಿಂಸೆ ಕೊಟ್ಟು ಜೀವನ ಮಾಡಬೇಕಾ? ಬೇಡ, ಇನ್ಮೇಲೆ ನಾನು ಬೇರೆ ಏನಾದರೂ ಕೆಲಸ ಮಾಡ್ತೀನಿ. ನನಗೆ ರೈತನ ಕೆಲಸ ಬರೋದಿಲ್ಲ, ಆದರೆ ಒಂದಿನ ಎರಡು ದಿನ ಮಾಡಿದ್ರೆ ಅದೇ ಅಭ್ಯಾಸವಾಗುತ್ತೆ. ಯಾರ ಹತ್ರನಾದರೂ ನಾವು ಸ್ವಲ್ಪ ಜಮೀನು ಖರೀದಿ ಮಾಡೋಣ, ಅಲ್ಪ ಸ್ವಲ್ಪ ದುಡ್ಡಿದೆಯಲ್ವಾ, ಜಮೀನು ತಗೊಂಡು ಅದ್ರಲ್ಲಿ ನಾವು ಕೂಡ ವ್ಯವಸಾಯ ಮಾಡೋಣ, ಈ ಬೇಟೆಯಾಡೋದೆಲ್ಲ ಬೇಡ ಅಂತ ಹೇಳಿ ಅವನು ಬಿಟ್ಬಿಟ್ಟ ಮಗಳೇ ಬೇಟೆಯಾಡೋದನ್ನ. ಅವ್ರ ಮನೆಯವರು ಕೂಡ ಅದ್ರ ಬಗ್ಗೆ ಏನು ಕೇಳೋಕ್ಕೆ ಹೋಗಲಿಲ್ಲ. ಆದರೆ ಅವನಿಗೆ ಬಹಳ ಖುಷಿಯಾಗಿದ್ದು ಮತ್ತು ಬೇಸರ ಆಗಿದ್ದೇನು ಅಂದರೆ, ಇಷ್ಟು ಕಾಲ ತನ್ನ ಬೇಟೆಯಾಡಿದ್ದೇ ತಪ್ಪು ಅನ್ನೋದು ಒಂದು. ಖುಷಿಯಾಗಿದ್ದೇನು ಅಂದರೆ, ಇಲ್ಲ, ಇನ್ಮೇಲೆ ನಾನೂ ಕೂಡ ಬೇರೆಯವ್ರ ಥರ ಒಂದು ಒಳ್ಳೆ ಬದುಕನ್ನು ನಡೆಸ್ಬಹುದು ಅಂತ. ಹೌದು ಅಪ್ಪ, ಒಳ್ಳೆ ಕೆಲಸ ಮಾಡಿದ್ರು ಅಂಕಲ್, ಇನ್ನು ಬೇಟೆ ಆಡೋದಿಲ್ಲ ಅಲ್ವಾ, ಅವರು ಕೂಡ ತುಂಬ ಚೆನ್ನಾಗಿರ್ತಾರೆ, ಹೌದಲ್ವಾ ಮಗಳೇ? ಸರಿ, ಈಗ ರಾತ್ರಿ ಆಯಿತು, ಮಲ್ಕೋ, ಮುಂದಿನ ವಾರ ನೋಡು ಇನ್ನೂ ತುಂಬ ಚೆನ್ನಾಗಿರಬೇಕು ಅಂತ ಕತೆ ಹೇಳ್ತೀನಿ. ಹ್ಞೂನಪ್ಪ, ಮುಂದಿನ ವಾರ ನನಗೆ ಡಿಶುಮ್ ಡಿಶುಮ್ ಅಂತ ಇರೋವಂತೆಲ್ಲ ಹೇಳ್ಬೇಕು ನೀನು. ಖಂಡಿತ ಹೇಳ್ತೀನಿ ಮಗಳೇ. ಈಗ ರಾತ್ರಿ ಆಯಿತು, ಮಲ್ಕೋ ಅಮ್ಮ. ಮಗಳನ್ನು ಮಲಗಿಸಿದ್ರು. ಮಲಗಿಸಿದೆ ಆದಮೇಲೆ ಅಪ್ಪ ಯೋಚನೆ ಮಾಡಿದ್ರು, ರಾಮಪ್ಪ ಯಾಕಂತ ನಿರ್ಧಾರ ಮಾಡ್ದ? ಬೇಟೆಗಾರರಿಗೆ ಮನಸ್ಸಾಕ್ಷಿ ಇರುತ್ತಾ ಅನ್ನೋ ಮಾತನ್ನು ಕೇಳಬಹುದು. ಹಾಗೆ ನೋಡಿದ್ರೆ ರಾಮಾಯಣದಲ್ಲಾಗಿರೋದೆಲ್ಲ ನಮಗೆ ಗೊತ್ತಿದೆ. ವಾಲ್ಮೀಕಿ ಮಹರ್ಷಿ ಕೂಡ ಬೇಟೆಗಾರ ಆಗಿದ್ದವನೇ ಅಲ್ವಾ? ಅಂಥವರೇ ಕೂಡ ಬದಲಾಗೋಗ್ಬಿಟ್ರು. ಅಂಗುಲಿಮಾಲನಂಥ ರಾಕ್ಷಸನೇ ಬೇಟೆಯಾಡೋದನ್ನು ಬಿಟ್ಟು ಬದಲಾದ ಅಂದರೆ ಪರಿಸ್ಥಿತಿ ಸನ್ನಿವೇಶ ಎಂಥವ್ರನ್ನೂ ಕೂಡ ಬದಲಾಯಿಸ್ಬೋದು. ಅದಕ್ಕೆ ಅಲ್ವಾ ಹೇಳೋದು, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ವಿಧಿ ಏನು ಬರೆದಿರುತ್ತೋ ಅದೇ ಆಗೋದು ಅಂತ. ರಾಮಪ್ಪನ ಮುಖದಲ್ಲಿ ಒಂದು ಕ್ಷಣ ನಗು ಬಂತು. ಜೊತೆಗೆ ರಾಮಪ್ಪನ ಒಂದು ನಿರ್ಧಾರವನ್ನು ಕಂಡು ಅಪ್ಪನ ಮುಖದಲ್ಲೂ ಒಂದು ಕ್ಷಣ ನಗುವಾಡ್ತು. ಸ್ನೇಹಿತರೆ, ಇಂಥ ಕಥೆಗಳನ್ನ ನಾವು ಕೇಳೋದು ಕೇವಲ ಮನರಂಜನೆಗಾಗಲ್ಲ, ನಮ್ಮ ಮನಸ್ಥಿತಿಯನ್ನು ಕೂಡ ನಾವು ಬದಲಾಯಿಸ್ಕೋಬೇಕು. ಯಾರು ಏನೇ ಹೇಳಿದರೂ ಕೊನೆಯದಾಗಿ ನಮ್ಮಲ್ಲಿ ಉಂಟಾಗುವಂತಹ ಹೊಸ ರೀತಿಯ ಆಲೋಚನೆಗಳಿಗೆ ಮತ್ತು ಹೊಸ ಬದಲಾವಣೆಗಳಿಗೆ ನಮ್ಮನ್ನು ನಾವು ತೆರೆದುಕೊಂಡ್ರೆ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಬಹುಶಃ ಪ್ರತಿ ಮನುಷ್ಯನ ಬದುಕು ಲವಲವಿಕೆಯಿಂದ ಇರುತ್ತೆ, ಚೈತನ್ಯದಿಂದ ಇರುತ್ತೆ ಮತ್ತು ಹೊಸ ರೀತಿಯಲ್ಲಿ ಸಾಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚ್ಕೊಳ್ಬಹುದು. ಇಷ್ಟವಾದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಬೇಕು. ಜೊತೆಗೆ ನಿಮ್ಮ ಕತೆಗಳನ್ನು ಕೂಡ ನಮಗೆ ಕಳಿಸಬಹುದು.